ವಿವಿಪ್ಯಾಟ್ ಸ್ಲಿಪ್ಗಳು ಮತ್ತು ಇವಿಎಂ ಅಂಕಿಅಂಶಗಳನ್ನ ತಾಳೆ ಮಾಡಿದಾಗ ಯಾವುದೇ ವ್ಯತ್ಯಾಸ ಕಂಡುಬಂದಿಲ್ಲ ಅಂತ ಮಹಾರಾಷ್ಟ್ರ ಚುನಾವಣಾ ಆಯೋಗ ಹೇಳಿದೆ. ಆದರೆ ಮಹಾವಿಕಾಸ್ ಅಘಾಡಿಗೆ ಆಯೋಗದ ಈ ಸ್ಪಷ್ಟನೆ ತೃಪ್ತಿ ತಂದಿಲ್ಲ. ಈ ನಡುವೆ INDIA ಮೈತ್ರಿಕೂಟ ಚುನಾವಣಾ ಆಯೋಗದ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ನಿರ್ಧರಿಸಿದೆ ಅಂತಾನೂ ವರದಿಯಾಗಿದೆ. ಇತ್ತೀಚಿನ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಇವಿಎಂ ದುರ್ಬಳಕೆ ಮಾಡಲಾಗಿದೆ ಅಂತ ಆರೋಪಿಸಿ ಪ್ರತಿಪಕ್ಷಗಳ ಮಹಾವಿಕಾಸ್ ಅಘಾಡಿ ಅಂದ್ರೆ ಎಂವಿಎ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಸಿತ್ತಾದರೂ ವಿವಿಪ್ಯಾಟ್ ಸ್ಲಿಪ್ಗಳು ಮತ್ತು ಇವಿಎಂ ಅಂಕಿಅಂಶಗಳ ನಡುವೆ ಹೋಲಿಕೆ ಇದೆ ಅಂತ ಮಹಾರಾಷ್ಟ್ರ ಚುನಾವಣಾ ಆಯೋಗ ಸ್ಪಷ್ಟಪಡಿಸಿದೆ. ವಿವಿಪ್ಯಾಟ್ ಪರಿಶೀಲನೆ ನಡೆಸುವುದು ಕಡ್ಡಾಯವಾಗಿದೆ ಅಂತ ಆಯೋಗ ಹೇಳಿದೆ. ಎಣಿಕೆ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳ ಪ್ರತಿನಿಧಿಗಳ ಮುಂದೆ ಪರಿಶೀಲನೆ ಮಾಡಲಾಗಿದೆ. ರಾಜ್ಯದ 288 ವಿಧಾನಸಭಾ ಕ್ಷೇತ್ರಗಳಲ್ಲಿ 1440 ವಿವಿಪ್ಯಾಟ್ ಘಟಕಗಳ ಸ್ಲಿಪ್ಗಳನ್ನು ಎಣಿಕೆಗೆ ಪರಿಗಣಿಸಿದ್ದು, ಇವಿಎಂಗಳ ಕಂಟ್ರೋಲ್ ಯೂನಿಟ್ ಡೇಟಾದೊಂದಿಗೆ ತಾಳೆ ಮಾಡಲಾಗಿದೆ ಅಂತ ಅದು ಹೇಳಿದೆ. ರಾಜ್ಯ ಮುಖ್ಯ ಚುನಾವಣಾಧಿಕಾರಿಗಳ ಕಚೇರಿಯ ಪ್ರಕಾರ ಸಂಬಂಧಪಟ್ಟ ಜಿಲ್ಲಾ ಚುನಾವಣಾಧಿಕಾರಿಗಳಿಂದ ಪಡೆದ ವರದಿಗಳಲ್ಲಿ ಯಾವುದೇ ವ್ಯತ್ಯಾಸ ಕಂಡುಬಂದಿಲ್ಲ ಅಂತ ಹೇಳಿದೆ. ಆದರೆ ಎಂವಿಎ ಈ ಸ್ಪಷ್ಟನೆಯಿಂದ ಸಮಾಧಾನಗೊಂಡಿಲ್ಲ. ಇವಿಎಂ ದುರ್ಬಳಕೆ ಮೂಲಕ ಚುನಾವಣಾ ಫಲಿತಾಂಶಗಳನ್ನ ತಿರುಚಲಾಗ್ತಿದೆ ಅಂತ ಆರೋಪಿಸಿ ಪ್ರತಿಭಟನೆಗಳನ್ನ ನಡೆಸಿದೆ. ಉದ್ಧವ್ ಠಾಕ್ರೆ ಶಿವಸೇನೆ, ಕಾಂಗ್ರೆಸ್ ಮತ್ತು ಶರದ್ ಪವಾರ್ ಅವರ ಎನ್ಸಿಪಿಯ ಒಕ್ಕೂಟ ತನ್ನದೇ ಆದ ಬೇಡಿಕೆಗಳನ್ನ ಮಂಡಿಸಿದೆ. ಆಯೋಗದ ಸ್ಪಷ್ಟೀಕರಣ ಸ್ವೀಕಾರಾರ್ಹವಲ್ಲ ಅಂತ ಶಿವಸೇನೆ ಯುಬಿಟಿ ನಾಯಕ ವಿನಾಯಕ್ ರಾವತ್ ಹೇಳಿದ್ದಾರೆ. ಚುನಾವಣಾ ಆಯೋಗ ಮತದಾರರಿಗೆ ಉತ್ತರದಾಯಿಯಾಗಿದೆ, ಪಾರದರ್ಶಕತೆ ಮುಖ್ಯವಾಗಿದೆ ಅಂತ ಎನ್ಸಿಪಿ ವಕ್ತಾರ ಕ್ಲೈಡ್ ಕ್ರಾಸ್ಟೋ ಹೇಳಿದ್ದಾರೆ. ರಾಜ್ಯ ಕಾಂಗ್ರೆಸ್ ಮುಖ್ಯ ವಕ್ತಾರ ಅತುಲ್ ಲೋಂದೆ ಮಾತಾಡಿ, ಮತದಾನ ಅಧಿಕೃತವಾಗಿ ಮುಗಿದ ನಂತರ ಚಲಾವಣೆಯಾದ 76 ಲಕ್ಷ ಮತಗಳ ಏರಿಕೆಯನ್ನ ವಿವರಿಸೋಕೆ ಆಯೋಗ ಎಲ್ಲಾ ಮತಗಟ್ಟೆಗಳ ಸಿಸಿಟಿವಿ ದೃಶ್ಯಾವಳಿಗಳನ್ನ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ. ಅದರ ಬಗ್ಗೆ ಆಯೋಗ ವಿವರಣೆ ನೀಡಿಲ್ಲ. ಅಲ್ಲದೆ ಚುನಾವಣಾ ಪ್ರಕ್ರಿಯೆ ಬಗ್ಗೆನೇ ಜನ ವಿಶ್ವಾಸ ಕಳೆದುಕೊಳ್ತಾರೆ ಅಂತ ಲೋಂದೆ ಹೇಳಿದ್ದಾರೆ. ಸೋಲಾಪುರ ಜಿಲ್ಲೆಯ ಮರ್ಕಡವಾಡಿ ಗ್ರಾಮದ ವಿಚಾರ ಪ್ರಸ್ತಾಪಿಸಿರುವ ಲೋಂದೆ, ಇವಿಎಂಗಳ ವಿಶ್ವಾಸಾರ್ಹತೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಇಡೀ ಗ್ರಾಮ ಮತಪತ್ರದ ಮೂಲಕ ಅಣಕು ಮರುಚುನಾವಣೆಗೆ ಒತ್ತಾಯಿಸುತ್ತಿದೆ ಅಂತ ಹೇಳಿದ್ದಾರೆ. ಅದರಂತೆ ಮುಂಬೈನ 10 ಮತ್ತು ಥಾಣೆ ಜಿಲ್ಲೆಯ 10 ವಿಧಾನಸಭಾ ಕ್ಷೇತ್ರಗಳು ಸೇರಿದಂತೆ 95 ವಿಧಾನಸಭಾ ಕ್ಷೇತ್ರಗಳಲ್ಲಿ 104 ಅಭ್ಯರ್ಥಿಗಳು ಪರಿಶೀಲನೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ನಡುವೆ ಇವಿಎಂ ದುರ್ಬಳಕೆ ಕುರಿತ ಅನುಮಾನಗಳನ್ನ ಗಂಭೀರವಾಗಿ ಪರಿಗಣಿಸಿರುವ INDIA ಮೈತ್ರಿಕೂಟ ಚುನಾವಣಾ ಆಯೋಗದ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋಕೆ ಮುಂದಾಗಿದೆ. ಶರದ್ ಪವಾರ್ ಎನ್ಸಿಪಿ ಬಣದ ಪ್ರಶಾಂತ್ ಜಗತಾಪ್ ಈ ಬಗ್ಗೆ ಹೇಳಿದ್ದಾರೆ. ಅವರು ಪುಣೆಯ ಹಡ್ಸರ್ ಕ್ಷೇತ್ರದಲ್ಲಿ ಸೋತಿರುವ ಅಭ್ಯರ್ಥಿಯಾಗಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.